ಕೆಲವೊಮ್ಮೆ ಸತ್ಯದಿಂದಲೇ ಪಾಪ ಬರುತ್ತೆ, ಸುಳ್ಳಿನಿಂದ ಪುಣ್ಯ ಬರುತ್ತೆ. ಅರೆ, ಸತ್ಯದಿಂದ ಅದು ಹೇಗೆ ಪಾಪ ಬರುತ್ತೆ, ಸುಳ್ಳಿನಿಂದ ಅದು ಹೇಗೆ ಪುಣ್ಯ ಬರುತ್ತೆ ಅಂತ ಇದರ ಬಗ್ಗೆ ನಾವು ತಿಳ್ಕೊಳ್ಬೇಕು. ಯಾಕಂದರೆ ಸತ್ಯ ಮತ್ತು ಸುಳ್ಳು ಅಂದರೆ ಒಳ್ಳೆಯದು ಕೆಟ್ಟದ್ದು, ಇದನ್ನು ಪರಿಸ್ಥಿತಿ ನಿರ್ಧಾರ ಮಾಡುತ್ತೆ ಅನ್ನೋದನ್ನು ನಾನು ಪದೇ ಪದೇ ನಿಮಗೆ ಹೇಳ್ತಾ ಬರ್ತಾ ಇದ್ದೀನಿ. ಈಗ ಗಂಡ ಹೆಂಡತಿ ನಡುವೆ ಜಗಳ ಆಯ್ತ್ರಪ್ಪ, ಏನೋ ಗಂಡನ ಕುರಿತು ಹೆಂಡತಿಗೆ ಒಂಚೂರು ಅನುಮಾನ ಬಂದುಬಿಡ್ತು, ಅಥವಾ ಯಾರೋ ಮೂರನೇವರು ಹೇಳ್ಕೊಟ್ರು, ಅದನ್ನು ಗಂಡ ಮಾಡಿರೋದು ಹೌದು. ಆದರೆ ಕೆಲವೊಮ್ಮೆ ಹೆಂಡತಿ ಹತ್ರ ಒಂದಷ್ಟು ಸುಳ್ಳು ಹೇಳಿ ಆದರೂ ಹೆಂಡತಿ ಪ್ರೀತಿಯನ್ನು ಗಳಿಸ್ಕೊಳ್ಬೇಕು. ಅಂದರೆ ಸುಳ್ಳು ಹೇಳಿಬಿಟ್ಟು ನಿನ್ನ ಕೆಟ್ಟ ಚಾಳಿಯನ್ನು ಮುಂದುವರಿಸು ಅಂತಲ್ಲ. ಓಹ್, ಹೆಂಡತಿಗೆ ಗೊತ್ತಾಯ್ತಪ್ಪ, ನಾನು ಹೆಂಡತಿಗೆ ಮೋಸ ಮಾಡಬಾರ್ದು ಅಂತ ಅದನ್ನು ನಿಲ್ಲಿಸಬೇಕು. ಆದರೆ ಹೆಂಡತಿಗಾಗಿರೋ ನೋವಿದೆಯಲ್ಲ, ಆಕೆಯ ಮುನಿಸನ್ನು ಕಡಿಮೆ ಮಾಡಲಿಕ್ಕೆ ಎರಡು ವಿಚಾರ. ಒಂದು, ನಿನ್ನ ತಪ್ಪನ್ನು ನೀನು ಸರಿ ಮಾಡಿಕೊಳ್ಬೇಕು ಒಂದು. ಅಣ್ಣ, ಒಂದಷ್ಟು ಸುಳ್ಳು ಹೇಳಾದರೂ ಸರಿ, ಹೆಂಡತಿ ಪ್ರೀತಿಯನ್ನು ಗಳಿಸು, ಹೆಂಡತಿಯನ್ನು ಕಾಳಜಿ ಮಾಡು. ಹೆಂಡತಿಯ ಪ್ರೀತಿಯನ್ನು ಗಳಿಸುವ ಮೂಲಕ, ಅಂದರೆ ಸುಳ್ಳು ಹೇಳೋ ಮೂಲಕವಾದರೂ ನಿನ್ನ ಸಂಸಾರವನ್ನು ಸರಿ ಮಾಡಿಕೋ. ಅಂದರೆ ಹಾಗೆ ಸಂಸಾರವನ್ನು ಸರಿ ಮಾಡಿಕೊಳ್ಳಲು ಹೇಳಿದ ಸುಳ್ಳುಗಳು ಕೂಡ ಪುಣ್ಯವೇ ಹೌದು ಅಂತ. ಅದಕ್ಕೆ ಬಹಳ ಹಿಂದೆ 1000 ಸುಳ್ಳು ಹೇಳಿ ಆದರೂ ಒಂದು ಮದುವೆ ಮಾಡಿ ಅಂತ ಹೇಳಿದ್ರು. ಅಂದರೆ ಅದರ ಅರ್ಥ ಬಹಳ ಆಳವಾಗಿದ್ದು ಅಲ್ವಾ? 1000 ಸುಳ್ಳು ಹೇಳಾದರೂ ಒಂದು ಮದುವೆ ಮಾಡಿ ಅಂದರೆ ಹಾಗೆ ಒಬ್ಬ ಒಳ್ಳೆಯ ಹುಡುಗನ ಬದುಕು ಸರಿ ಹೋಗುತ್ತೆ. ಅಥವಾ ಒಬ್ಬ ಒಳ್ಳೆಯ ಹುಡುಗನನ್ನು ಮತ್ತೊಂದು ಒಳ್ಳೆಯ ಹುಡುಗಿಗೆ ಗಂಟು ಹಾಕಲಿಕ್ಕೆ, ಮದುವೆ ಮಾಡಲಿಕ್ಕೆ, ಕೆಲವೊಮ್ಮೆ ಅವ್ರ ಮನೆಯವರನ್ನು ಒಪ್ಪಿಸ್ಲಿಕ್ಕೆ ಸುಳ್ಳು ಹೇಳಿ ಆದರೂ ಸರಿ, ಎರಡು ಒಳ್ಳೆಯ ಜೀವಗಳು ಅಂದರೆ ಗಂಡು ಸಂಸ್ಕಾರವಂತ ಹೆಣ್ಣು ಸಂಸ್ಕಾರವಂತೆ ಇದ್ದಾಗ ಹಣ ಆಸ್ತಿ ವಿಚಾರವಾಗಿ ಒಂಚೂರು ಸುಳ್ಳು ಹೇಳಿ ಆ ಸಜ್ಜನರನ್ನು ಒಂದು ಮಾಡಿದ್ರೆ ಅವರಿಬ್ಬರು ತಮ್ಮ ಗುಣಗಳಿಂದ ಬದುಕಿ ಬಾಳ್ತಾರೆ. ಆದರೆ ಇವತ್ತು ಹಂಗಲ್ಲ. ಒಂದು ಮನೆಯ ಹುಡುಗಿ ಕೆಟ್ಟು ಕಾಲೇಜ್ ಲೆವೆಲ್ಲಲ್ಲೇ ತುಂಬ ಹಾಳಗೆಟ್ಟು ಮಾಡ್ಕೊಂಡ್ಬಿಟ್ಟಿರ್ತಾಳೆ ಅಥವಾ ಹಾಳಾಗಿ ಹೋಗ್ಬಿಟ್ಟಿರ್ತಾಳೆ. ಅವಳ ನ್ಯೂನ್ಯತೆಗಳನ್ನು ಮುಚ್ಚಿ ಯಾರೋ ಒಬ್ಬ ಒಳ್ಳೆ ಹುಡುಗನಿಗೆ ಈಕೆ ಅಂತ ಅನ್ನೋ ಗಂಟು ಹಾಕ್ಬಿಡೋದು. ಏ ಇಲ್ಲ, ಗುರುಗಳು ಅಥವಾ ದೊಡ್ಡವರು ಹೇಳಿದ್ದಾರೆ 1000 ಸುಳ್ಳು ಹೇಳಾದರೂ ಒಂದು ಮದುವೆ ಮಾಡಬೇಕು. ಸುಳ್ಳು ಅಂದರೆ ಹಿಂಗೆ ಮನೆ ಹಾಳು ಮಾಡೋ ಸುಳ್ಳಲ್ಲ. ಯಾವಾಗ ವಧು ವರ ಅಂದರೆ ಹುಡುಗ ಹುಡುಗಿಯಲ್ಲಿ ಧರ್ಮ ಇದೆ, ಇಬ್ಬರೂ ಯೋಗ್ಯರು ಅಂತ ಅನಿಸಿದಾಗ ಸಂಪತ್ತಿನ ವಿಚಾರದಲ್ಲಿ ಸುಳ್ಳು ಹೇಳಿ, ಆದರೆ ಅವರ ಗುಣದ ವಿಚಾರದಲ್ಲಿ ಸುಳ್ಳು ಹೇಳಬಾರ್ದು. ಹೌದ್ರಿ, ನಮ್ಮ ಹುಡುಗ ತುಂಬ ಕುಡಿತಾನಪ್ಪ, ಕುಡಿಯೋದು ಬಿಡು ಅಂತ ಹೇಳಿದ್ದೀವಿ, ಆದರೆ ಕುಡಿಯೋದು ಹೌದು ಅಂತ ಹೇಳಿದ್ರೆ ನಮ್ಮ ಮಗನಿಗೆ ಹೆಣ್ಣು ಯಾರು ಕೊಡ್ತಾರೆ ಸಾ ಅಂತ ಒಂದು ಹೆಣ್ಣನ್ನು ತಂದು ಮದುವೆ ಮಾಡಿಬಿಟ್ಟು ಸುಳ್ಳು ಹೇಳಿ ಆಮೇಲೆ ಒಂದು ಹೆಣ್ಣಿನ ಜೀವನ ಯಾಕೆ ಹಾಳು ಮಾಡಬೇಕು? ಆದರೆ ಸಂಪತ್ತಿನ ವಿಚಾರದಲ್ಲಿ ಸುಳ್ಳು ಹೇಳಿ, ಇಲ್ಲಪ್ಪ ನಮ್ಮ ಹತ್ರ ಆಸ್ತಿ ಇದೆ, ಒಂದು ಮನೆ ಇದೆ ಅಂತ ಏನೋ ಸುಳ್ಳು ಹೇಳಿ ತೊಂದರೆ ಇಲ್ಲ ಕೆಲವೊಮ್ಮೆ. ಆದರೆ ಗುಣದ ವಿಚಾರದಲ್ಲಿ ಸುಳ್ಳು ಹೇಳಿಬಿಟ್ರೆ ಅದು ಅತಿ ದೊಡ್ಡ ದ್ರೋಹ. ಗುಣದ ವಿಚಾರದಲ್ಲಿ ಸುಳ್ಳು ಹೇಳಬಾರ್ದು. ಸರಿ ಆಯಿತು, ಈ ಎಲ್ಲರೂ ಸತ್ಯವನ್ನು ಹೇಳ್ತಿರ್ಬೇಕಾ? ಇದೊಂದು ದೊಡ್ಡವರು ನಮಗೆ ಹೇಳೋದು, ಇಲ್ಲಪ್ಪ ಸತ್ಯವನ್ನು ಮಾತಾಡಬೇಕು, ಸತ್ಯವನ್ನೇ ಹೇಳಬೇಕು. ಹೌದಾ, ಎಲ್ಲರೂ ಸತ್ಯವನ್ನೇ ಹೇಳಬೇಕಾ? ಸತ್ಯ ಅಂದ್ರೇನು? ಅದಕ್ಕೆ ದೊಡ್ಡವರು ಹೇಳ್ತಾರೆ ನೋಡಿ, ನಮ್ಮ ಮಹಾಭಾರತದಲ್ಲಿ ಭೀಷ್ಮ ಪರ್ವದಲ್ಲಿ ಒಂದು ಶ್ಲೋಕವಿದೇನು? ಸತ್ಯಂ ಸತ್ಯು ಸದಾ ಧರ್ಮ ಸತ್ಯಂ ಧರ್ಮ ಸನಾತನಃ ಸತ್ಯಮೇವ ಸತ್ಯೇ ಸಮಸ್ಯೇತ ಸತ್ಯಂ ಹಿ ಪರಮಾಗತಿ. ಅಂದರೆ ಇದು ಭೀಷ್ಮ ಪರ್ವದಲ್ಲಿ ಸತ್ಯ ಸನಾತನ ಸತ್ಯ ಧರ್ಮ ಅಂದರೆ ಸತ್ಯಮೇವ ಸಮಸ್ಯೇತ ಸತ್ಯಂ ಹಿ ಪರಮಾಗತಿ. ಮತ್ತೆ ಮುಂದುವರೆದು ಸತ್ಯಂ ಧರ್ಮ ತಪೋ ಯೋಗ ಸತ್ಯಂ ಬ್ರಹ್ಮ ಸನಾತನಂ ಸತ್ಯಂ ಯಜ್ಞಃ ಪರಂ ಪ್ರೋಕ್ತಃ ಸರ್ವಂ ಸತ್ಯ ಪ್ರತೀಶಿತಂ. ಅಂದರೆ ಅದರ್ಥ ಸತ್ಯವು ಸರ್ವೋನ್ನತವಾದದ್ದು, ಸತ್ಯಕ್ಕಿಂತ ಉನ್ನತವಾದದ್ದು ಏನೂ ಇಲ್ಲ. ಉನ್ನತವಾದದ್ದು ಈ ಜಗತ್ತಲ್ಲಿ ಏನಾದರೂ ಇದೆ ಅನ್ನೋದಾದರೆ ಅದು ಸತ್ಯ ಮಾತ್ರ. ಮತ್ತು ಸತ್ಯವು ಸನಾತನ, ಸತ್ಯಂ ಧರ್ಮ ಸನಾತನಃ, ಸತ್ಯವು ಸನಾತನವಾದದ್ದು. ಸನಾತನ ಅಂದರೆ ಅದಕ್ಕೆ ಆರಂಭವೂ ಇಲ್ಲ, ಕೊನೆಯೂ ಇಲ್ಲ. ನಾವು ಭಗವಂತನನ್ನು ಸನಾತನ, ಅದಕ್ಕೆ ನಮ್ಮ ಧರ್ಮವನ್ನು ಸನಾತನ ಧರ್ಮ ಅಂದರೆ ಈ ಧರ್ಮವನ್ನು ಯಾರೋ ಒಬ್ಬ ವ್ಯಕ್ತಿ ಸ್ಥಾಪಿಸಿದ್ದು ಶುರು ಮಾಡಿದ್ದು ಅಂತಲ್ಲ. ಈ ಸೃಷ್ಟಿ ಎಂದು ಶುರುವಾಯಿತು ಯಾವತ್ತು ಗೊತ್ತಿಲ್ಲ, ಅದಕ್ಕೆ ಆರಂಭವೂ ಇಲ್ಲ, ಅದಕ್ಕೆ ಅಂತ್ಯವೂ ಇಲ್ಲ. ಈ ಸತ್ಯ ಅನ್ನೋದು ಹಾಗೆ, ಅದು ಎಂದೂ ಬದಲಾಗುವುದಿಲ್ಲ. ಸತ್ಯ ಬದಲಾಗುವುದಿಲ್ಲ. ಸತ್ಯದ ಪರಿಣಾಮಗಳು ಕೆಲವೊಮ್ಮೆ ಬದಲಾಗ್ಬೋದು. ಸತ್ಯ ಹೇಳಿದ್ರಿಂದ ಕೆಲವೊಮ್ಮೆ ಶಿಕ್ಷೆ ಸಿಗ್ಬೋದು, ಸತ್ಯ ಹೇಳಿದ್ರಿಂದ ಕೆಲವೊಮ್ಮೆ ಪುರಸ್ಕಾರಗಳು ಸಿಗ್ಬೋದು. ಸತ್ಯದ ಪರಿಣಾಮಗಳು ಬದಲಾಗ್ತವೆ. ಆದರೆ ಸತ್ಯ ಸನಾತನ, ಅದು ಎಂದೂ ಬದಲಾಗುವುದಿಲ್ಲ. ಅದು ಎಂದು ಮೊದಲು ಹೇಗಿತ್ತು ಈಗಲೂ ಹಾಗೇ ಇದೆ, ಮುಂದೆಯೂ ಹಾಗೇ ಇರುತ್ತೆ. ಅದಕ್ಕೆ ಕೊನೆಯಿಲ್ಲ, ಆರಂಭವಿಲ್ಲ, ಅದು ಸನಾತನವಾದದ್ದು. ಮುಂದುವರೆದು ಸತ್ಯವು ದೈವ ಸಮಾನವಾದದ್ದು. ನೀವು ಒಂದು ವೇಳೆ ದೇವಸ್ಥಾನಗಳಿಗೆ ಹೋಗದೆ ಹೋದರೂ, ತೀರ್ಥಕ್ಷೇತ್ರಗಳಿಗೆ ಹೋಗದೆ ಹೋದರೂ, ಪೂಜೆ ಮಾಡದೆ ಹೋದರೂ, ಅಥವಾ ಯಾವುದೇ ರೀತಿಯಲ್ಲಿ ದೇವರ ಪೂಜೆ ಮಾಡದೆ ಯಜ್ಞ ಯಾಗಾದಿ ಮಾಡದೆ ಹೋದರೂ ಪರವಾಗಿಲ್ಲ, ನೀವು ಸತ್ಯವನ್ನು ಹೇಳಿ, ಅದೇ ಆ ಸತ್ಯವೇ ದೈವ ಸಮಾನ ಅಥವಾ ಆ ಸತ್ಯವೇ ದೇವರು. ಮುಂದುವರೆದು ಹೇಳ್ತಾರೆ ಸತ್ಯವೇ ಧರ್ಮ, ಸತ್ಯವೇ ಧರ್ಮ. ಧರ್ಮ ಹಿಂದೂ ಧರ್ಮ, ಮುಸ್ಲಿಂ ಧರ್ಮ, ಕ್ರಿಶ್ಚಿಯನ್ ಧರ್ಮ, ಅದು ಧರ್ಮ ಅಲ್ಲ. ಸತ್ಯವೇ ಧರ್ಮ. ಸನಾತನ ಧರ್ಮ ಸತ್ಯವನ್ನು ಆಧರಿಸಿದ್ದು. ಹಾಗಾಗಿ ಸತ್ಯಕ್ಕಿಂತ ದೊಡ್ಡ ಧರ್ಮವಿಲ್ಲ. ಅಹಿಂಸೋ ಪರಮಾ ಧರ್ಮ, ಅಹಿಂಸೋ ಪರಮೋ ಧರ್ಮ. ಅಹಿಂಸೆಗಿಂತ ದೊಡ್ಡ ಧರ್ಮವಿಲ್ಲ ಅನ್ನೋದು ಒಂದು ಕಡೆ, ಸತ್ಯಕ್ಕಿಂತ ದೊಡ್ಡ ಧರ್ಮವಿಲ್ಲ ಅನ್ನೋದು ಇನ್ನೊಂದು ಕಡೆ. ಸತ್ಯಕ್ಕಿಂತ ದೊಡ್ಡ ಧರ್ಮವಿಲ್ಲ. ತಪಸ್ಸು, ಸತ್ಯಕ್ಕಿಂತ ದೊಡ್ಡ ತಪಸ್ಸಿಲ್ಲ. ಪರಬ್ರಹ್ಮ, ಪರಬ್ರಹ್ಮ ಏನು? ಪರಮಾತ್ಮ. ಅಥವಾ ಯಾವುದು ಎಲ್ಲ ಕಡೆ ಆವರಿಸಿದೆಯೋ, ಯಾವುದು ಎಲ್ಲವನ್ನ ಕಾಯುತ್ತಿದೆಯೋ, ಅಥವಾ ಯಾವುದು ಎಲ್ಲದರ ಸೃಷ್ಟಿಗೆ ಕಾರಣವೋ, ಅಥವಾ ಯಾವುದು ನಾಶವೇ ಆಗುವುದಿಲ್ಲವೋ ಅದು ಪರಬ್ರಹ್ಮ. ಸತ್ಯ ಎಂದಿಗೂ ನಾಶವಾಗುವುದಿಲ್ಲ. ಹಾಗಾಗಿ ಸತ್ಯ ಹೇಳುವುದೂ ಒಂದೇ, 1000 ಅಶ್ವಮೇಧ ಯಾಗ ಮಾಡುವುದು ಒಂದೇ. ಅಶ್ವಮೇಧ ಯಾಗ ಮಾಡುವುದು, 1000 ಅಶ್ವಮೇಧ ಯಾಗ ಮಾಡುವುದರಿಂದ ಸಿಗುವ ಪುಣ್ಯ ಸತ್ಯವನ್ನು ಹೇಳುವುದರಿಂದ ಸಿಗುತ್ತೆ. ಒಂದು ವೇಳೆ ಸ್ವರ್ಗಲೋಕದ ಅಧಿಪತಿ ಇಂದ್ರ ಕೂಡ ಸುಳ್ಳಿಗೆ ಶರಣಾದರೆ ಅವನ ಇಂದ್ರ ಪದವಿಯೂ ಹೊರಟು ಹೋಗುತ್ತೆ. ಸತ್ಯಸಂಧರಿಗೆ ಮಾತ್ರ ಶ್ರೇಷ್ಠವಾದ ಸ್ಥಾನಮಾನಗಳು ಲಭಿಸ್ತಾವೆ. ಹಾಗಾಗಿ ನಾವು ಸತ್ಯವನ್ನು ಆಶ್ರಯಿಸಬೇಕು. ಈಗ ಮುಂದುವರೆದು ಸುಳ್ಳನ್ನೇ ಹೇಳಬಾರ್ದಾ? ಇದು ಒಳ್ಳೆ ಪ್ರಶ್ನೆ. ಸತ್ಯ ಹೇಳಬೇಕು ಅಂತ ಹೇಳಿದ್ರೆ ಸರಿ, ಕೆಲವೊಮ್ಮೆ ಸುಳ್ಳು ಹೇಳಬೇಕಾಗುತ್ತಪ್ಪ. ಸುಳ್ಳು ಹೇಳಬಾರ್ದಾ? ಸುಳ್ಳು ಹೇಳಬೇಕು. ಯಾವಾಗ? ಅದನ್ನು ಈಗ ನಾನು ತುಂಬ ಸೂಕ್ಷ್ಮವಾಗಿ ತಿಳಿಸ್ತೀನಿ, ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಅದಕ್ಕೂ ನಮ್ಮಲ್ಲೊಂದು ಶ್ಲೋಕ ಇದೆ. ಏನು? ಸತ್ಯಂ ಬ್ರೂಯಾತ್ ಪ್ರಿಯಂ ಬ್ರೂಯಾತ್ ನ ಬ್ರೂಯಾತ್ ಸತ್ಯಮಪ್ರಿಯಂ ಪ್ರಿಯಂ ಚ ನಾನೃತಂ ಬ್ರೂಯಾತ್ ಏಷತ್ ಧರ್ಮಃ ಸನಾತನಃ. ಅಂದರೆ ಸತ್ಯ ಹೇಳು, ಸತ್ಯ ಹೇಳ್ದಂಗಿರಬೇಡ, ಸತ್ಯವನ್ನೇ ಹೇಳಬೇಕು. ಆದರೆ ಆ ಸತ್ಯವನ್ನು ಪ್ರಿಯವಾಗುವಂತೆ ಹೇಳು. ಸತ್ಯ ಇದೆ ಅಂತ ಮುಖ ಕೊಡ್ದಂಗೆ, ಇಲ್ಲಪ್ಪ ನಾನು ತುಂಬ ನೇರ ನುಡಿ, ನಾನು ತುಂಬ ಸ್ಟ್ರೈಟ್ ಫಾರ್ವರ್ಡಪ್ಪ, ನಾನಿರೋದನ್ನು ಇದ್ದಂಗೆ ಹೇಳ್ತೀನಿ ಅಂತ ಸತ್ಯವನ್ನೇ ಹೇಳ್ತೀಯ. ಆದರೆ ಅದನ್ನು ಹೇಳುವ ರೀತಿ ದಾಟಿ ಸ್ವಲ್ಪ ಪ್ರಿಯವಾಗಿರಲಿ ಅಲ್ವಾ? ಈಗ ನಿಮ್ಮ ಮನೆ ಮಗು ಕಡಿಮೆ ಮಾರ್ಕ್ಸ್ ತೆಗ್ದಿದೆ ಅಂದರೆ ಇನ್ನೊಬ್ರಿಗೆ ಹೋಲಿಸ್ಕೊಂಡ್ರೆ, ಪಕ್ಕದ ಮನೆ ಹುಡುಗನಿಗೆ ಹೋಲಿಸ್ಕೊಂಡ್ರೆ ಕಡಿಮೆ ಮಾರ್ಕ್ಸ್ ತೆಗ್ದಿದೆ. ಅದನ್ನು ಹೆಂಗೆ ಹೇಳಬೇಕು? ಕಡಿಮೆ ಮಾರ್ಕ್ಸ್ ತೆಗ್ದಿದೆ ಅನ್ನೋದು ಸತ್ಯ ಹೌದು, ಅದನ್ನು ಹೇಳಬೇಕಾದ್ರೆ ಹೆಂಗೆ ಹೇಳಬೇಕು? ಆ ಮಗುವಿಗೆ ಪ್ರಿಯವಾಗುವಂತೆ ಹೇಳಬೇಕು. ನೋಡಪ್ಪ, ಪಕ್ಕದ ಮನೆ ಹುಡುಗ ಇದ್ದಾನಲ್ಲ, ನಿನಗಿಂತ ಜಾಸ್ತಿ ತೆಗ್ದಿದ್ದಾನೆ, ಆಗಲಿ ತೊಂದರೆ ಇಲ್ಲ, ಆದರೆ ಮುಂದಿನ ಸಾರಿ ನೀನು ಅವನಿಗಿಂತ ಜಾಸ್ತಿ ತೆಗಿಬೇಕು, ಚೆನ್ನಾಗಿ ಓದಬೇಕು, ಅವನಿಗಿಂತ ಕಡಿಮೆ ತೆಗಿಬಾರ್ದು, ನೀನು ಚೆನ್ನಾಗಿ ಓದು. ಜಾಸ್ತಿ ಕಡಿಮೆ ಅದು ಆಮೇಲಿನ ಮಾತು, ಆದರೆ ನಿನ್ನಲ್ಲೊಂದು ಛಲ ಇರಲಿ, ನಾನೆಲ್ಲ ಈ ಪಕ್ಕದ ಮನೆಯವನಿಗಿಂತ ಅಲ್ಲ, ಇಡೀ ಕ್ಲಾಸಲ್ಲೇ ನಾನು ನಂಬರ್ 1 ಬರ್ತೀನಿ ಅನ್ನೋ ಛಲ ಇಟ್ಕೋ. ಅಂದರೆ ಯಾವಾಗ ಮಾರ್ಕ್ಸ್ ಕಡಿಮೆ ಬಂದಿದೆ ಅಂತ ಸತ್ಯ ಗೊತ್ತಾದಾಗ ಅದನ್ನು ಹೇಳುವ ರೀತಿ ಪ್ರಿಯವಾಗಿರಬೇಕು. ನೋವಾಗುವ ಸತ್ಯವನ್ನು ಹೇಳಲೇಬಾರದು ಅಂತ ಧರ್ಮಶಾಸ್ತ್ರ ಹೇಳುತ್ತೆ. ಆದರೆ ನೀನು ಸತ್ಯ ಹೇಳೋದ್ರಿಂದ ಅವನಿಗೆ ನೋವಾಗುತ್ತೆ ಅನ್ನೋದಾದರೆ ಒಂದು ನೋವಾಗದಂತೆ ಹೇಳು, ಇಲ್ಲ ನಿಂಗೆ ನೋವಾಗದಂತೆ ಹೇಳಲಿಕ್ಕೆ ಬರಲ್ವ, ಹೇಳಲೇಬೇಡ ಅಂತ. ನೋಡಿ ಎಷ್ಟು ಸೂಕ್ಷ್ಮ ಇದು ಅಲ್ವಾ? ಹಾಗಾಗಿ ಸತ್ಯಂ ಬ್ರೂಯಾತ್ ಪ್ರಿಯಂ ಬ್ರೂಯಾತ್, ಸತ್ಯವನ್ನು ಹೇಳು. ಸತ್ಯಂ ಬ್ರೂಯಾತ್, ಬ್ರೂಯಾತ್ ಅಂದರೆ ಹೇಳು, ಸತ್ಯವನ್ನು ಹೇಳು, ಪ್ರಿಯಂ ಬ್ರೂಯಾತ್ ಪ್ರಿಯವಾಗಿ ಹೇಳು ಅಂತ. ನಾನು ಈ ಮುಂಚೆ ಹೇಳಿದ್ದೆ, ಯಾರೊಬ್ಬ ನಿಮ್ಮ ಕ್ಲಾಸು ಅಥವಾ ನಿಮ್ಮ ಜೊತೆ ಇರೋನು ಸೋಡಾ ಬುಡ್ಡಿ ಪಾಪ ಕಣ್ಣಿಗೆ ಕನ್ನಡಕ ಹಾಕ್ತಿದ್ದಾನೆ, ಅದನ್ನು ನೋಡಿದಾಗ ಏ ಸೋಡಾ ಬುಟ್ಟಿ ಅಂತ ಆಡ್ಕೊಳ್ಬಾರ್ದು.
ಕಣ್ಣೇನೋ ಪ್ರಾಬ್ಲಮ್ ಆಗಿದೆ ಅಥವಾ ಏನೋ ಹಾಕಿದ್ದಾನೆ. ಏ ಕನ್ನಡಕ ತುಂಬ ಚೆನ್ನಾಗಿ ಕಾಣುತ್ತೆ ಕಣಯ್ಯ ನಿನಗೆ, ತುಂಬ ಚೆನ್ನಾಗಿ ಕಾಣುತ್ತೆ ನಿನ್ನ ಕನ್ನಡಕ, ಏನು ಹೀರೋ ಹೀರೋ ಕಣ್ಣಂಗೆ ಕಾಣ್ತೀಯ. ಕನ್ನಡಕ ಹಾಕಿದ್ದಾನೆ ಅನ್ನೋದು ಹೌದು, ಆದರೆ ಅದನ್ನು ಪ್ರಿಯವಾಗಿ ಹೇಳಿ. ಅದಕ್ಕೆ ಇನ್ನೂ ಮುಂದುವರೆದು ಧರ್ಮಶಾಸ್ತ್ರ ಹೇಳುತ್ತೆ ಏನು, ಸತ್ಯ ಹೇಗಿರಬೇಕು ಅಥವಾ ಸತ್ಯ ಯಾವುದು ನೋಡಿ. ಉಪಕಾರವಾಗುವ ಅಸತ್ಯವೂ ಕೂಡ ಸತ್ಯಕ್ಕೆ ಸಮನಾಗಿರುತ್ತದೆ. ನೀನು ಹೇಳಿದ ಸುಳ್ಳು ತುಂಬ ಜನರಿಗೆ ಉಪಕಾರವಾಯಿತು ಅನ್ನೋದಾದರೆ, ನೀನು ಹೇಳಿದ ಸುಳ್ಳಿನಿಂದ ತುಂಬ ಜನಕ್ಕೆ ಉಪಕಾರ ಆಯಿತು ಅನ್ನೋದಾದರೆ ಆ ಸುಳ್ಳು ಕೂಡ ಸತ್ಯಕ್ಕೆ ಸಮಾನ. ಅಂದರೆ ಉಪಕಾರವಾಗುವ ಸುಳ್ಳು ಸತ್ಯಕ್ಕೆ ಸಮಾನ, ಅಪಕಾರವಾಗುವ ಸತ್ಯ ಸುಳ್ಳಿಗೆ ಸಮಾನ. ನೀನು ಒಂದು ಸತ್ಯ ಹೇಳಿಬಿಟ್ಟೆ, ಆದರೆ ತುಂಬ ಜನರ ಬದುಕನ್ನು ಹಾಳು ಮಾಡಿಬಿಡ್ತು ಅಥವಾ ತುಂಬ ಜನರಿಗೆ ದುಃಖ ಕೊಟ್ಟುಬಿಡ್ತು ಅಂದಾಗ ಆ ನೀನು ಹೇಳಿದ ಸತ್ಯ ಕೂಡ ಸುಳ್ಳಿನಷ್ಟೇ ಪಾಪ. ಈಗ ನಮ್ಮಲ್ಲಿ ನೋಡಿ, ಒಂದು ತಾಯಿ ಮಗುವಿಗೆ ಅನ್ನ ತಿನ್ನಿಸೋ ಸಮಯದಲ್ಲಿ ಏನು ಹೇಳ್ತಾಳೆ? ಅಪ್ಪ ಅನ್ನ ತಿಂದೆ ಹೋದರೆ ಗೊಗ್ಗಯ್ಯ ಬಂದು ನಿನ್ನನ್ನು ತಗೊಂಡು ಹೋಗ್ಬಿಡ್ತಾನೆ, ಗೊಗ್ಗಯ್ಯ ಬರುತ್ತೆ ತಿನ್ನು ಅನ್ನವ ಅಂತ ಹೇಳುದು. ಗೊಗ್ಗಯ್ಯ ಬರ್ತಾನ? ಇಲ್ಲ. ಹಾಗೆ ಒಂದು ತಾಯಿ ಸ್ವಲ್ಪ ಸುಳ್ಳು ಹೇಳಿ ಹೆದರಿಸುವುದರಿಂದ ಆ ಮಗು ಅನ್ನ ತಿನ್ನುತ್ತೆ ಅನ್ನೋದಾದರೆ ಆ ಸುಳ್ಳು ಪುಣ್ಯವೇ ಅಂತ. ಆ ಸುಳ್ಳಿನ ಉದ್ದೇಶ ಏನು? ಮಗು ಅನ್ನ ತಿನ್ನಲಿ ಅಂತ. ಹಾಗೆ ಸುಳ್ಳು ಹೇಳಿದ್ರಿಂದ ಆ ತಾಯಿಗೆ ಪಾಪ ಬರುತ್ತಾ? ಇಲ್ಲ. ಹಾಗೆ ಆಸ್ಪತ್ರೆಗಳಲ್ಲಿ ಒಬ್ಬ ರೋಗಿ ಇದ್ದಾನೆ, ಪಾಪ ಅವನು ಸಾಯ್ತಾನೆ ಅಂತ ಗೊತ್ತಿರುತ್ತೆ ಅಲ್ವಾ? ಸಾಯ್ತಾನೆ ಅಂತ ಗೊತ್ತಿರುತ್ತೆ. ಡಾಕ್ಟ್ರ್ ಏನು ಮಾಡ್ತಾರೆ? ಇಂಜೆಕ್ಷನ್ ಕೊಡಬೇಕಿರುತ್ತೆ. ಅವನು ನಾನು ಸಾಯ್ತೀನಲ್ಲ ಅನ್ನೋ ದುಃಖದಲ್ಲಿರ್ತಾನೆ. ಡಾಕ್ಟ್ರ್ ಹೇಳ್ತಾರೆ, ಯಾಕಯ್ಯ ಹೆಂಗೆ ಭಯ ಪಡ್ತೀಯಾ? ನಾನು ಡಾಕ್ಟ್ರ್ ಹೇಳ್ತಿದ್ದೀನಿ, ನೀನು 100 ವರ್ಷ ಚೆನ್ನಾಗಿ ಬದುಕ್ತೀಯಾ, ಎಲ್ಲ ಸರಿ ಹೋಗಿದೆ, ಈಗ ಬೇಗ ನಿನ್ನನ್ನು ಡಿಸ್ಚಾರ್ಜ್ ಮಾಡ್ತೀವಿ, ನೀನು ಸಾಯ್ತೀನಿ ಅಂತ ಹೆದರಬೇಡಯ್ಯ, ನೀನು ಚೆನ್ನಾಗಿ ಬದುಕ್ತೀಯ, ಎಲ್ಲಿ ಇದೊಂದು ಇಂಜೆಕ್ಷನ್ ಕೊಡ್ತೀನಿ ಅಂತ. ಅಂದರೆ ಸಾಯ್ತಾನೆ ಅಂತ ಡಾಕ್ಟ್ರಿಗೂ ಗೊತ್ತಿರುತ್ತೆ, ಆದರೆ ಇಲ್ಲಯ್ಯ ನೀನು 100 ವರ್ಷ ಬದುಕ್ತೀಯ ಅಂತ ಹೇಳುವ ಆ ಸುಳ್ಳು ಆ ರೋಗಿಯ ಮನೋಬಲವನ್ನು ಹೆಚ್ಚಿಸುವ ಕಾರಣಕ್ಕೆ, ಹಾಗಾಗಿ ಆ ಡಾಕ್ಟ್ರ್ ಸುಳ್ಳು ಹೇಳಿದ್ರಿಂದ ಆ ಡಾಕ್ಟ್ರಿಗೆ ಪಾಪ ಬಂತ? ಇಲ್ಲ ಅಲ್ವಾ? ಅಂದರೆ ಕೆಲವೊಮ್ಮೆ ಹೀಗೆ ನಿಮ್ಮ ಸುಳ್ಳುಗಳ ಹಿಂದೆ ಒಬ್ಬರ ಉಪಕಾರದ ಉದ್ದೇಶ ಇದ್ದರೆ, ನಿಮ್ಮ ಸುಳ್ಳಿನ ಉದ್ದೇಶ ಇನ್ನೊಬ್ಬರಿಗೆ ಉಪಕಾರ ಮಾಡುವುದು ಅನ್ನೋದಾದರೆ ಆ ಸುಳ್ಳುಗಳಿಂದ ಪಾಪ ಬರುವುದಿಲ್ಲ.
ಅಲ್ವಾ? ಅದಕ್ಕೆ ಈ ಸುಳ್ಳು ಸತ್ಯ ಅನ್ನೋದು ಮೊದಲೇ ಬರೆದಿಟ್ಟ ಶಾಸನ ಅಲ್ಲ, ಅದು ಪರಿಸ್ಥಿತಿ ನಿರ್ಧಾರ ಮಾಡುತ್ತೆ. ಅದಕ್ಕೆ ನಮ್ಮಲ್ಲೊಂದು ಕತೆ ಹೇಳ್ತಾರೆ. ಏನು, ಒಬ್ಬ ಋಷಿಮುನಿ ಇದ್ದ ಕಾಡಲ್ಲಿ. ಅವನು ಒಂದು ಕುಟೀರ ಮಾಡಿಕೊಂಡಿದ್ದ. ಅವನಾಯಿತು, ಅವನ ತಪಸ್ಸಾಯಿತು, ಅವನ ಧ್ಯಾನ ಅಧ್ಯಯನ ಹೀಗೆ ಮುಳುಗಿದ್ದ. ಅವನೇನು ಸತ್ಯ ಹರಿಶ್ಚಂದ್ರನ್ ತುಂಡು, ಸತ್ಯವನ್ನೇ ಆಶ್ರಯಿಸಿದ್ದ, ಸತ್ಯವನ್ನೇ ದೇವರು, ಸತ್ಯವನ್ನೇ ಸನಾತನ, ಸತ್ಯಕ್ಕಿಂತ ಪರಬ್ರಹ್ಮವ ಅಥವಾ ಸತ್ಯವೇ ಪರಬ್ರಹ್ಮ, ಸತ್ಯಕ್ಕಿಂತ ಮಿಗಿಲಾದದ್ದು ಏನೂ ಇಲ್ಲ, ಸತ್ಯವನ್ನೇ ನುಡಿಬೇಕು ಅನ್ನೋ ಆ ಮಟ್ಟಿನ ಸತ್ಯಸಂಧತೆ ಅವನಲ್ಲಿ ಇತ್ತು. ಆಯಿತು, ಅದ್ಭುತ. ಆದರೆ ಇಂಥದ್ದೊಂದಿನ ಬಂತು. ಏನು, ಅವನು ಹಾಗೆ ಆಶ್ರಮದ ಮುಂದೆ ಅಥವಾ ಕುಟೀರದ ಮುಂದೆ ಕುಳಿತಿರೋ ಸಮಯ, ಇದ್ದಕ್ಕಿದ್ದ ಹಾಗೆ ಒಂದು ಜಿಂಕೆ ಓಡೋಡಿ ಓಡೋಡಿ ಅವನ ಬಳಿ ಬಂತು. ಅಯ್ಯ ಮಹರ್ಷಿ, ನನ್ನನ್ನು ಒಂದು ಸಿಂಹ ಓಡಿಸ್ಕೊಂಡು ಅಟ್ಟಿಸ್ಕೊಂಡು ಬರ್ತಾ ಇದೆ, ಅದು ನನ್ನನ್ನು ಕೊಲ್ಲಲಿಕ್ಕೆ ಅಥವಾ ನನ್ನ ಕೊಂದು ತಿನ್ನಲಿಕ್ಕೆ ಓಡಿಸ್ಕೊಂಡು ಬರ್ತಾ ಇದೆ. ಅಯ್ಯ ಮುನೀಶ್ವರ, ನನ್ನನ್ನು ದಯವಿಟ್ಟು ನಾನು ನಿನ್ನ ಕುಟೀರದ ಹಿಂದೆ ಇರುವ ಒಂದು ಪೊದೆಯಲ್ಲಿ ಏನು ಕೂತ್ಕೊಂಡ್ಬಿಡ್ತೀನಿ ಅಥವಾ ಅವಿತು ಕೂತ್ಕೊಂಡ್ಬಿಡ್ತೀನಿ. ಆ ಸಿಂಹ ಬಂದು ಕೇಳಿದ್ರೆ ದಯವಿಟ್ಟು ನಾನಿರೋ ಜಾಗ ಹೇಳಬೇಡ ಅಂತ ಹೇಳಿ ಒಂದು ಪೊದೆ ಒಳಗಡೆ ಹೋಗಿ ಕೂತ್ಕೊಂಡ್ಬಿಡೋದು. ಸಿಂಹ ಬಂತು, ಅಯ್ಯ ಮುನೀಶ್ವರ, ನಿನಗೆ ನನ್ನ ನಮಸ್ಕಾರ, ನಾನು ಒಂದು ಜಿಂಕೆಯನ್ನು ಅಟ್ಟಿಸ್ಕೊಂಡು ಬಂದೆ, ಅದು ಈ ನಿಮ್ಮ ಕುಟೀರದ ಮಾರ್ಗವಾಗಿಯೇ ಬಂತು. ಅದು ಬಂತು ಅಥವಾ ಅದನ್ನು ನೀವು ನೋಡಿದ್ರಿ ಅನ್ನೋದಾದರೆ ದಯವಿಟ್ಟು ಹೇಳಿ ಅದು ಎಲ್ಲು ಹೋಯಿತು. ಮತ್ತೆ ಮುಂದುವರೆದು ಹೇಳುತ್ತೆ. ಯಾಕಂದರೆ ಅವನು ಋಷಿ ಯೋಚನೆಗೆ ಬಿದ್ದು ಬಿಡ್ತಾನೆ, ಏನಪ್ಪ ಈಗ ಮಾಡೋದು, ಏನು ಉತ್ತರ ಹೇಳೋದಿಲ್ಲ. ಮತ್ತೆ ಸಿಂಹ ಮುಂದುವರಿಯುತ್ತೆ, ಅಯ್ಯ ಮುನೀಶ್ವರ, ನನಗೆ ತುಂಬ ಹಸಿವಾಗಿದೆ, ಭಗವಂತ ನಮ್ಮನ್ನು ಮಾಂಸಾಹಾರಿಗಳಾಗಿ ಹುಟ್ಟಿಸಿದ್ದಾನೆ, ಈಗ ಜಿಂಕೆಯನ್ನು ತಿಂದರೆ ನನ್ನ ಹಸಿವು ನೀಗುತ್ತೆ, ಹಾಗಾಗಿ ನನ್ನ ಹಸಿವನ್ನು ನೀಗಿಸು, ಆ ಜಿಂಕೆ ಎಲ್ಲಿದೆ ಅಂತ ನನಗೆ ಹೇಳು ಅಂತ ಸಿಂಹ ಪ್ರಾರ್ಥನೆ ಮಾಡೋದು. ಆಗ ಅವನು ಯೋಚನೆ ಮಾಡ್ತಾನೆ, ಇಲ್ಲ, ನಾನು ಸುಳ್ಳು ಹೇಳಬಾರ್ದು, ನಾನು ಎಷ್ಟೋ ದಿವಸ ಸತ್ಯವನ್ನೇ ದೇವರು ಅಂದುಕೊಂಡು ಬಂದಿದ್ದೀನಿ, ಅಥವಾ ಸತ್ಯವನ್ನು ಪ್ರೀತಿಸಿ ಸತ್ಯವನ್ನು ಆಶ್ರಯಿಸಿಕೊಂಡು ಬಂದಿದ್ದೀನಿ, ಸುಳ್ಳು ಹಾಡಿದ್ರೆ ಪಾಪ ಬರುತ್ತೆ, ಹಾಗಾಗಿ ನಾನು ಸತ್ಯವನ್ನೇ ನುಡಿಯಬೇಕು ಅಂತ ಆ ಸಿಂಹಕ್ಕೆ ಆ ಜಿಂಕೆ ಅವಿತು ಕುಳಿತಿರುವ ಜಾಗವನ್ನು ತೋರಿಸಿ ಬಿಡ್ತಾನೆ. ಆ ಸಿಂಹ ಹಾರಿ ಹೆಗರಿ ಆ ಪೊದೆ ಒಳಗಡೆ ಹೋಗಿ ಆ ಜಿಂಕೆಯನ್ನು ಕಿತ್ತು ತಿಂದು ಎಳ್ಕೊಂಡು ಆಚೆ ಬಂದು ಆ ಋಷಿಮುನಿಗೆ ನಮಿಸ್ತಾ ಇರುತ್ತೆ. ಆಗ ಅರ್ಧಂಬರ್ಧ ಜೀವದಲ್ಲಿದ್ದ ಆ ಜಿಂಕೆ ಕೂಗ್ತಾ ಆ ಋಷಿಗೆ ಹೇಳುತ್ತೆ, ಅಯ್ಯ ನೀಚ, ಎಲವೋ ನೀಚ ಸನ್ಯಾಸಿ, ನೀನು ನನ್ನ ಸಾವಿಗೆ ಕಾರಣವಾದೆ. ನಾನು ಒಂದು ಸಾಧು ಪ್ರಾಣಿ, ಈ ಕ್ರೂರ ಮೃಗದಿಂದ ನನ್ನನ್ನು ರಕ್ಷಣೆ ಮಾಡಲಿಕ್ಕೆ ನೀನು ಸುಳ್ಳು ಹೇಳಿದರೆ ನಿನಗೆ ಪುಣ್ಯ ಬರ್ತಿತ್ತು.
ನೀನು ಸತ್ಯವನ್ನು ನುಡಿಯುವುದರಿಂದ ಸಾಧು ಪ್ರಾಣಿಯಾದ ನನ್ನ ಮರಣಕ್ಕೆ ನೀನು ಕಾರಣ ಆಗಿದ್ದೀಯ. ಹಾಗಾಗಿ ನಿನ್ನ ತಪಸ್ಸಿಗೆ, ನಿನ್ನ ಸತ್ಯಕ್ಕೆ ಯಾವ ಅರ್ಥವೂ ಇಲ್ಲ, ನಿನ್ನ ತಪಸ್ಸು ವ್ಯರ್ಥವಾಗಲಿ ಅಂತ ಶಾಪ ಕೊಟ್ಟು ಅದು ಸಿಂಹ ಎಳ್ಕೊಂಡು ಹೋಗ್ಬಿಡುತ್ತೆ ಅದನ್ನು. ಆಗ ಅವನಿಗೆ ಯಾರೋ ಜಾಡಿಸಿ ಒದ್ದಂಗಾಯ್ತು. ಅರೆ ಅರೆ, ಹೌದಲ್ವಾ, ಒಂದು ಸಾಧು ಪ್ರಾಣಿಯನ್ನು ಕ್ರೂರ ಮೃಗದಿಂದ ರಕ್ಷಣೆ ಮಾಡಲಿಕ್ಕೆ ನಾನು ಸುಳ್ಳು ಹೇಳಬಹುದಿತ್ತಲ್ವಾ? ಅವನಿಗೆ ಜ್ಞಾನೋದಯವಾಗುತ್ತೆ. ಈಗ ಇನ್ನೊಂದು ಪ್ರಶ್ನೆ, ಆ ಸಿಂಹದ ಹಸಿವಿನ ಕಥೆ ಏನಾಗಬೇಕು ಮತ್ತೆ? ನೋಡಿ, ಕ್ರೂರ ಜನರಿಂದ ಅಥವಾ ಕ್ರೂರ ಪ್ರಾಣಿಗಳಿಂದ ಸಾಧು ಪ್ರಾಣಿಗಳನ್ನು ರಕ್ಷಿಸುವ ವಿಚಾರ ಬಂದಾಗ ಕ್ರೂರ ಮೃಗದ ಹಸಿವು ಮುಖ್ಯವಾಗುವುದಿಲ್ಲ. ಇದೇ ಧರ್ಮ. ಈಗ ನಿಮ್ಮೂರಲ್ಲಿ ಮೇಕೆ ಕುರಿಗಳಿದ್ದಾವೆ, ಪಾಪ ಯಾರೋ ರೈತ ಸಾಕಿದ್ದಾರೆ. ಒಂದು ಚಿರತೆ ದಿವಸ ಬಂದು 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 ಆ ಒಂದೊಂದು ಕುರಿಯನ್ನು ಎತ್ಕೊಂಡೋಗಿ ಎತ್ಕೊಂಡೋಗಿ ತಿಂತಾ ಇದೆ ಅಂದಾಗ ಆ ರೈತನಿಗೂ ನಷ್ಟ, ಪಾಪ ಆ ಸಾಧು ಕುರಿಗಳು ಮೇಕೆಗಳನ್ನು ಕಾಪಾಡಲಿಕ್ಕೆ ಒಂದು ಚಿರತೆಯನ್ನು ಬಂಧಿಸೋದು ಅಥವಾ ಕೊಲ್ಲೋದು ಧರ್ಮವಾಗುತ್ತೆ. ಹಾಗೆಯೇ ಈ ಜಿಂಕೆ ಆ ಋಷಿಗೆ ಶಾಪ ಕೊಟ್ಟುಬಿಡ್ತು. ನಿನ್ನ ತಪಸ್ಸು, ನಿನ್ನ ಧ್ಯಾನ, ನಿನ್ನ ತೇಜೋಶಕ್ತಿ ಅಥವಾ ನಿನ್ನ ತಪೋಬಲ ವ್ಯರ್ಥವಾಗಲಿ, ನಶಿಸಿ ಹೋಗಲಿ. ಒಂದು ಸಾಧು ಪ್ರಾಣಿಯನ್ನು ಕಾಪಾಡಲಿಕ್ಕೋಸ್ಕರ ನೀನು ಸುಳ್ಳನ್ನು ಹೇಳಬೇಕಿತ್ತು, ಆದರೆ ನೀನು ಸತ್ಯವನ್ನು ಹೇಳಿದ ಕಾರಣಕ್ಕಾಗಿ ಸಾಧು ಪ್ರಾಣಿಯಾದ ಏನೂ ತಪ್ಪು ಮಾಡದ ನನ್ನನ್ನು ನೀನು ನಿನ್ನ ಸತ್ಯದಿಂದ ಬಲಿ ಕೊಟ್ಟಿದ್ದೀಯ, ಹಾಗಾಗಿ ಆ ನಿನ್ನ ತಪಸ್ಶಕ್ತಿ ಹೊರಟೋಗ್ಲಿ ಅಂತ. ಇದು ನೋಡಿ, ಉಪಕಾರವಾಗುವ ಅಥವಾ ಉಪಕಾರ ಆಗದೇ ಇರುವ ಸತ್ಯದಿಂದ ಏನೂ ಪ್ರಯೋಜನವಿಲ್ಲ. ನೀನು ಸುಳ್ಳು ಹೇಳೋದ್ರಿಂದ ಇನ್ನೊಬ್ಬರಿಗೆ ಉಪಕಾರ ಅಥವಾ ಒಂದಿಡೀ ಸಮುದಾಯಕ್ಕೆ, ಒಂದಿಡೀ ಗುಂಪಿಗೆ ನಿನ್ನ ಸುಳ್ಳಿನಿಂದ ಉಪಕಾರ ಆಯಿತು ಅಥವಾ ನಿನ್ನ ಸುಳ್ಳಿನಿಂದ ಮುಗ್ಧ ಜನರ ಪ್ರಾಣ ಉಳಿತು ಅಂದರೆ ಆ ಸುಳ್ಳು ಪುಣ್ಯಕ್ಕೆ ಅಥವಾ ಸತ್ಯಕ್ಕೆ ಸಮಾನ, ಪುಣ್ಯಕ್ಕೆ ದಾರಿ. ಅದಕ್ಕೆ ದೊಡ್ಡವರು ಹೇಳ್ತಾರೆ, ವಿವೇಕದಿಂದ ಹೇಳುವ ಸತ್ಯ ದೊಡ್ಡದು, ಅಪಕಾರ ಬುದ್ಧಿಯಿಂದ ಹೇಳುವ ಸತ್ಯದಿಂದ ಪಾಪ ಬರುತ್ತೆ. ಅಂದರೆ ಏನೋ ಸ್ವಾರ್ಥ ಇಟ್ಟುಕೊಂಡು, ಏನೋ ದುರುದ್ದೇಶ ಇಟ್ಟುಕೊಂಡು ನೀನು ಸತ್ಯವನ್ನೇ ಹೇಳಿದ್ರು ಅದು ಪಾಪವನ್ನೇ ಕೊಡುತ್ತೆ ಹೊರತು ಪುಣ್ಯ ಕೊಡಲಿಕ್ಕಿಲ್ಲ ಅಂತ. ಹಾಗಾಗಿ ಅಸತ್ಯವನ್ನು ನುಡಿಯೋದ್ರಿಂದ, ಅಂದರೆ ಕೆಲವೊಮ್ಮೆ ಸುಳ್ಳನ್ನು ನುಡಿಯೋದ್ರಿಂದ ಪುಣ್ಯ ಕಾರ್ಯಗಳು ಆಗ್ತವೆ ಎನ್ನುವುದಾದರೆ ಸುಳ್ಳು ಹೇಳಬೇಕು. ಸುಳ್ಳು ಕೂಡ ಪುಣ್ಯವಾಗುತ್ತೆ. ಹಾಗಾಗಿ ಧರ್ಮ ರಕ್ಷಣೆಗಾಗಿ ಕೆಲವೊಮ್ಮೆ ಸುಳ್ಳು ಹೇಳಬೇಕಾಗ್ಬೋದು, ಧರ್ಮ ಸಂಸ್ಥಾಪನೆಗೋಸ್ಕರ ಕೆಲವೊಮ್ಮೆ ಮೋಸ ಮಾಡಬೇಕಾಗ್ಬೋದು. ಆ ಸಮಯದಲ್ಲಿ ಧರ್ಮ ಸಂಸ್ಥಾಪನೆಗಾಗಿ ಅಥವಾ ಕೆಟ್ಟವರ ನಾಶ ಮಾಡಿ ಒಳ್ಳೆಯತನ ಅಥವಾ ಧರ್ಮದ ಪುನಃಸ್ಥಾಪನೆಗೋಸ್ಕರ ಸುಳ್ಳು ಹೇಳಬೇಕಾಗ್ಬೋದು, ಮೋಸ ಮಾಡಬೇಕಾಗ್ಬೋದು. ಮಹಾಭಾರತದಲ್ಲಿ ಅದೇ ನಡೆದಿದ್ದು. ವಾಸುದೇವ ಕೃಷ್ಣ, ಭಗವಂತ ಕೃಷ್ಣ ಭೀಷ್ಮರನ್ನ ಕೊಲ್ಲಲಿಕ್ಕೆ ಸುಳ್ಳು ಹೇಳಬೇಕಾಯಿತು.
ದುರ್ಯೋಧನ, ದುಶ್ಯಾಸನ, ಹೀಗೆ ಕೆಟ್ಟವರನ್ನು ಕೊಲ್ಲೋದಿಕ್ಕೆ, ಕೆಟ್ಟವರನ್ನು ನಾಶ ಮಾಡಲಿಕ್ಕೆ ಈಗ ಕಬ್ಬಿಣದಿಂದಲೇ ಕಬ್ಬಿಣವನ್ನು ಮಡಚಬೇಕು, ಕಬ್ಬಿಣದಿಂದಲೇ ಕಬ್ಬಿಣವನ್ನು ಬಗ್ಗಿಸಬೇಕು. ಕಬ್ಬಿಣ ಇಟ್ಕೊಂಡು ನಿಂತಿರೋನು, ಒಡೆಯೋಕೆ ಬಂದಿರೋನು ಮುಂದೆ ನಾನು ಉಪದೇಶ ಮಾಡೋಕ್ಕಾಗುತ್ತಾ ಅಲ್ವಾ? ಹಾಗಾಗಿ ದೊಡ್ಡವರು ಹೇಳ್ತಾರೆ, ದುಷ್ಟರನ್ನ ಶಿಕ್ಷಣ ಅಥವಾ ದುಷ್ಟರಿಗೆ ಶಿಕ್ಷೆ ಕೊಡಬೇಕಲ್ಲ, ಅದೆಂದಿಗೂ ಕೂಡ ಧರ್ಮ ಮಾರ್ಗದಿಂದ ಸಾಧ್ಯವಿಲ್ಲ. ಹೇಗೆ ಕಬ್ಬಿಣವನ್ನು ಕಬ್ಬಿಣದಿಂದಲೇ ಬಗ್ಗಿಸಲಾಗುತ್ತೋ ಹಾಗೆ ದುಷ್ಟರನ್ನು ಕೊಲ್ಲೋದಿಕ್ಕೆ, ದುಷ್ಟರನ್ನು ದಮನ ಮಾಡಲಿಕ್ಕೆ ಕೆಲವೊಮ್ಮೆ ದುಷ್ಟ ಮಾರ್ಗವೇ ಯೋಗ್ಯ. ಮೋಸವೂ ಕೂಡ ಧರ್ಮವೇ ಆಗುತ್ತೆ. ಅದಕ್ಕೆ ಮಹಾಭಾರತದಲ್ಲಿ ಹೇಳುವ ಹಾಗೆ, ಯಾವಾಗ ನಿಮ್ಮ ಮೋಸದ ಉದ್ದೇಶ ಧರ್ಮವಾಗಿರುತ್ತೆ ಆಗ ಮೋಸವೂ ಧರ್ಮವೇ ಆಗಿರುತ್ತೆ ಅಂತ. ಹಾಗಾಗಿ ಕತ್ತಿ ಹಿಡಿದವನ ಮುಂದೆ ನಾವು ಕತ್ತಿ ಹಿಡದೆ ಹೋರಾಟ ಮಾಡಬೇಕು. ಕತ್ತಿ ಹಿಡಿದವನ ಮುಂದೆ ನಾನು ಪ್ರವಚನ ಮಾಡಲಿಕ್ಕಾಗುತ್ತಾ? ಇಲ್ಲ. ಕತ್ತಿ ಹಿಡಿದವನ ಮುಂದೆ ನಾನು ಕತ್ತಿಯನ್ನೇ ಹಿಡಿಬೇಕಾಗಬಹುದು. ಹಾಗಾಗಿ ಸತ್ಯ ನುಡಿಯುವುದು ಅವಶ್ಯವಾಗಿ ಭಗವಂತನ ಪೂಜೆಯಷ್ಟೇ ಪವಿತ್ರವಾದದ್ದು. ಆದರೆ ಸತ್ಯ ಅಂದರೆ ಇರುವುದನ್ನು ಇರುವ ಹಾಗೆ ಹೇಳುವುದು ಅಂತ ಅಲ್ಲ, ಪರಿಸ್ಥಿತಿ ನಿರ್ಧಾರ ಮಾಡುತ್ತೆ. ಕೆಲವೊಮ್ಮೆ ನಿನ್ನ ಒಂದು ಸುಳ್ಳು ನಿನ್ನ ಇಡೀ ರಾಷ್ಟ್ರದ ರಕ್ಷಣೆ ಮಾಡುತ್ತೆ. ನಿನ್ನ ಒಂದು ಶತ್ರು ದೇಶದವರು ಕೇಳಿದಾಗ ನೀನು ಹೇಳುವ ಒಂದು ಸುಳ್ಳು ನಿನ್ನ ಮಾತೃ ದೇಶವನ್ನು ರಕ್ಷಣೆ ಮಾಡುತ್ತೆ ಅನ್ನೋದಾದರೆ ಆ ಸುಳ್ಳು ಕೂಡ ಪುಣ್ಯವೇ ಹೌದು. ಸತ್ಯವನ್ನೇ ಹೇಳಿ, ಪ್ರಿಯವಾಗುವಂತೆ ಹೇಳಿ, ಇನ್ನೊಬ್ಬರಿಗೆ ಕೆಡುಕು ಮಾಡುವ ಸತ್ಯವನ್ನು ಹೇಳಬೇಡಿ, ಅಥವಾ ಅವರನ್ನು ಮೆಚ್ಚಿಸೋಕೆ ಸುಳ್ಳು ಹೇಳಬೇಡಿ ಅಲ್ವಾ? ಇನ್ನೊಬ್ಬರನ್ನು ಮೆಚ್ಚಿಸೋದಿಕ್ಕೆ ಸುಳ್ಳು ಹೇಳೋಕೆ ಹೋಗಬೇಡಿ, ಸತ್ಯವನ್ನೇ ಹೇಳಿ. ಸತ್ಯ ಅನ್ನೋದು ಆ ಪರಿಸ್ಥಿತಿಗಳನ್ನು ಆಧರಿಸಿದ್ದು. ಹಾಗಾಗಿ ಸತ್ಯವನ್ನು ನುಡಿಯಿರಿ. ಸತ್ಯವೇ ಪರಮಾತ್ಮ, ಸತ್ಯವೇ ಪರಬ್ರಹ್ಮ, ಸತ್ಯವೇ ಸನಾತನ ಹಾಗೂ ಸತ್ಯವೇ ಪರಮಧರ್ಮ. ಸತ್ಯಕ್ಕಿಂತ ದೊಡ್ಡದಾದ ಧರ್ಮವಿಲ್ಲ. ಸತ್ಯವನ್ನು ಅವಲಂಬಿಸಿ. ಸುಳ್ಳು ಹೇಳಿ ಪಡೆದುಕೊಳ್ಳುವ ಸುಖ, ಸುಳ್ಳು ಹೇಳಿ ಪಡೆದುಕೊಳ್ಳುವ ಅಧಿಕಾರ, ಸುಳ್ಳು ಹೇಳಿ ಪಡೆದುಕೊಳ್ಳುವ ಸುಖ, ಸಂಪತ್ತು, ಆಸ್ತಿ, ಕೀರ್ತಿ ಇವೆಲ್ಲವೂ ಕೂಡ ಸುಳ್ಳಿನಿಂದಲೇ ಸರ್ವನಾಶವಾಗುತ್ತೆ. ಯಾವ ಸುಳ್ಳು ನಿನಗೊಂದು ಅಧಿಕಾರ ಕೊಟ್ಟಿರಬಹುದು, ಆದರೆ ಅದು ಶಾಶ್ವತವಲ್ಲ. ಹಾಗೂ ಆ ಸುಳ್ಳಿನ ಕಾರಣಕ್ಕೆ ನಿನ್ನ ವ್ಯಕ್ತಿತ್ವದ ಹರಣವಾಗುತ್ತೆ, ನಿನ್ನ ಕ್ಯಾರೆಕ್ಟರ್ ಹಾಳಾಗುತ್ತೆ, ನಿನ್ನ ಹೆಸರು ಹಾಳಾಗುತ್ತೆ. ಯಾವ ಒಂದು ಸುಳ್ಳು ಹೇಳುವುದರಿಂದ ಕ್ಷಣ ಮಾತ್ರದಲ್ಲಿ ನೀನು ಸುಖ ಪಡ್ಕೊಳ್ಬಹುದು, ಆದರೆ ದೀರ್ಘಕಾಲದ ಬದುಕನ್ನು ತುಚ್ಛ ವ್ಯಕ್ತಿಯಾಗಿ ಬದುಕಬೇಕಾಗುತ್ತೆ. ಹಾಗಾಗಿ ಸುಳ್ಳು ಹೇಳಿ ಒಂದು ವೇಳೆ ನೀವು ಇಂದ್ರಲೋಕವನ್ನೇ ಪಡೆದುಕೊಳ್ಳಬಹುದು ಅನ್ನೋದಾದರೂ ನಿಮಗದು ಬೇಡ.
ಸತ್ಯದ ಮಹತ್ವವೇ ಶ್ರೇಷ್ಠವಾದುದು, ಅದನ್ನು ಪಾಲಿಸುವುದು ಧರ್ಮ ಅಲ್ವಾ? ಒಳ್ಳೆಯದಾಗಲಿ.